ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಚನ್ನೇಶಪುರ ಮಾಡಾಳ್ ಈ ಒಂದು ಗ್ರಾಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ದಾವಣಗೆರೆ ಜಿಲ್ಲಾ ಅಧ್ಯಕ್ಷರು ಮತ್ತು ಜಿಲ್ಲಾ ಪದಾಧಿಕಾರಿಗಳ ವತಿಯಿಂದ ಈ ಒಂದು ಗ್ರಾಮದಲ್ಲಿ ನಮ್ಮ ಸಂಘಟನೆಯ ಗ್ರಾಮ ಶಾಖೆ ಮತ್ತು ಗ್ರಾಮ ಪದಾಧಿಕಾರಿಗಳನ್ನು ಮಾಡಲಿಕ್ಕೆ ನಿಗದಿತ ದಿನಾಂಕವನ್ನು ನೀಡಲಾಯಿತು. ಮತ್ತು ಈ ಒಂದು ಗ್ರಾಮದಲ್ಲಿ ಏಕೆ ಕಾಲೋನಿಯ ಜನಾಂಗದವರ ಹತ್ತಿರ ಕುಂದು ಕೊರತೆ ವಿಚಾರಿಸಲಾಯಿತು. ಈ ಒಂದು ಗ್ರಾಮದಲ್ಲಿ ನಡೆದ ವಿಚಾರವನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಲಾಯಿತು. ಮತ್ತು ಚನ್ನೇಶಪುರ ಗ್ರಾಮದ ಏಕೆ ಕಾಲೋನಿಯ ಜನತೆಯು ನಮ್ಮ ಸಂಘಟನೆಯ ಗ್ರಾಮ ಶಾಖೆ ಉದ್ಘಾಟನೆ ಮಾಡಲು ತುಂಬು ಹೃದಯದಿಂದ ಒಪ್ಪಿಕೊಂಡಿರುತ್ತಾರೆ. ಹಾಗಾಗಿ ಇವರುಗಳಿಗೆ ನಮ್ಮ ಸಂಘಟನೆಯ ಜಿಲ್ಲಾ ಸಮಿತಿಯ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳು.
ಮನೆ ಕಟ್ಟಿಲ್ಲ, ನಿಮಗೆ ಗ್ರ್ಯಾಂಟ್ ಆಗಿಲ್ಲ, ಆ ಥರ ಕೇಳಬೇಡ. ಇನ್ಮೇಲೆ ನೀವು ಯಾರೇ ಪ್ರತಿಯೊಬ್ಬ ಮನೆ ಕಟ್ಟೋ ವ್ಯಕ್ತಿ ಆದರೆ ನೀವು ಗ್ರ್ಯಾಂಟ್ ಕೇಳಿದರೆ, ಇಲ್ಲಪ್ಪ ಅಂದರೆ ನಮಗೆ ಎಷ್ಟು ಬಂದಿದೆ ಎಸ್ ಸಿ ಎಸ್ ಟಿಗೆ ಮನೆ ಗ್ರ್ಯಾಂಟ್ಗಳು ಅವು ಕೇಳಿ. ಇಲ್ಲ ಅಂದರೆ ಇವ್ರಿಗೆ ಬಂದು ನಮ್ಗೆ ಹಿಂಗಾಗಿದೆ ಅಂತಂದು ಹೇಳ್ರಿ. ಇವ್ರು ಬಂದು ರಿಕ್ವೆಸ್ಟ್ ಲೆಟರ್ ಹಾಕ್ತಾರೆ ಡಿ ಸಿಗೆ. ಅಲ್ಲಿದ್ದ ಯಾವ ಗ್ರ್ಯಾಂಟ್ಗಳಿದ್ರೆ ಇಲ್ಲಿ ಹಾಕ್ತಾರೆ ಉಳಿದಿರೋ ಗ್ರ್ಯಾಂಟ್ಗಳನ್ನ. ನಿಮ್ಮ ಒಂದು ಬಳಕೆ ನೀವೇ ಮಾಡ್ಕೋಬೇಕು. ತಪ್ಪು ಇವ್ರಿಗೆ ಹೇಳಿ, ಅವ್ರು ಸರಿ ಮಾಡ್ತಾರೆ. ಅರ್ಥ ಆಯ್ತಲ್ಲ ನಿಮಗೆ? ಪ್ರತಿಯೊಬ್ಬರು ಎಸ್ ಎಲ್ ಸಿ ಓದೋರು ಒಂದು ಜೀರೋ ಅಕೌಂಟ್ ಅಂತ ಮಾಡ್ತಾರೆ. ಅಕೌಂಟ್ ನಂಬರ್ ತಗೊಂಡ್ಬಿಟ್ಟು ನೀವು ಹೋಗ್ಬಿಟ್ಟು ನಮಗೆ ನರೇಗಾ ಯೋಜನೆ ಅಡಿ ನಮಗೊಂದು ಲೆಟರ್ ಇದು ಕಾರ್ಡ್ ಕೊಡ್ತಾರೆ ನಿಮಗೆಲ್ಲ. ಗಾಂಧಿ ಗಾಂಧೀಜಿ ಒಂದು ಬರುತ್ತೆ ನಿಮ್ಗೆ ಕಾರ್ಡು. ಸೊ ಒಂದು ನಾಲ್ಕು ಜನ ಒಂದು ಮನೆ ಒಳಗೆ ಇರೋರಿಗೆ ನಿಮ್ಗೆ ಒಂದು ಕಾರ್ಡ್ ಬರುತ್ತೆ ನೋಡಿ ನರೇಗಾ ಯೋಜನೆ ಅಡಿ. ಸೊ ಇದು ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಿಗುತ್ತೆ ನಿಮಗೆ.
ಆಯ್ತು, ಇದನ್ನೆಲ್ಲ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ನಿಮ್ಮ ಜೊತೆ.
ಮಾಡ್ತಾರೆ.
ಹ್ಞೂ, ಸಂಬಂಧಪಟ್ಟರೆ ಗ್ರಾಮ ಪಂಚಾಯತಿ ಪಿ ಡಿ ಒ ಕರೆಸಿ ಏರಿಯಾದಲ್ಲಿ ಕುಂದು ಕೊರತೆ ಸಭೆ ಮಾಡಿಸಿ ನಿಮಗೆ.
ಮಂಡಲ ಆಫೀಸಿಗೆ ಹೋದ್ರಣ ಅವರೇ ನಮಗೆ ಅವಾಜ್ ಕಳಿಸ್ತಾರೆ.
ಹಾಂ
ಹೌದಾ?
ಮಂಡಲ ಆಫೀಸಿಗೆಲ್ಲ ಹೋಗಿ ಕೆಳಗೆ ಹೋಗ್ತೀವಲ್ಲ, ಮನೆ ಆಗಿತ್ತೆ ಮನೆ ಕೊಟ್ಟರೆ ಮನೆ ಇಷ್ಟು ಮನೆ ಬಂದವೆ ಏನು ಕೇಳ್ತಿರಲ್ಲ, ಅದನ್ನೇ ಕೆಳಗೆ ಕೊಡ್ತೀಯ ಅಂತ ಕೇಳ್ತಾರೆ ನಮ್ಮನೆ.
ಹಾಂ ಹಾಂ ಅದು ನೀವು ಕೊ ನೀವು ಹೇಳಿಲ್ಲ, ನೀವು ಕೊಟ್ಟಿರೋದು
ದೌರ್ಜನ್ಯ ಅಂತಾರ.
ಯಾರು ಅಲ್ಲಿ ಹೇಳಿದ್ದು? ಯಾರ ಥರ ಯಾರು
ಹಾಂ, ಅವ್ರು ಪಿಡಿಯೋದವ್ರು ಅವರೇ ಮನೆ ಮನೆಗಂದೇ ಕಟ್ರಿ ಅಂತ ಹೇಳ್ತಾರೆ.
ಪಿ ಡಿ ಒ ಹೇಳಿದ್ರಾ?
ಎರಡು ಸಾವಿರದ ಮುನ್ನೂರ ಎಂಟುನೂರು ರೂಪಾಯಿ ಚ ಮನೆಗಂದೇ ಕಟ್ಟಿ ಬಂದೀನಿ.
ಹ್ಮ್
ಮನೆಗೆ ಕೊಡ್ತೀನಿ ಹೋಗಪ್ಪ ಅಂತ ಹೇಳಿದ್ರು. ಯಾಟಿಗೆ ಹತ್ತು ವರ್ಷ ಆತಣ ಮನೆ ಕೆಡಕ್ಕೆ ಸಣ್ಣ ಸಣ್ಣ ಮಕ್ಳಿಗೆ ಗುಡ್ಸು ಮನೆಯಾಗಿ ಗರಿಯಾಗದಿ ನಾನು.
ಹತ್ತು ವರ್ಷದಿಂದ ನೀನು ಗುಡಿಸಲಲ್ಲೇ ವಾಸ ಮಾಡ್ತಾ ಇದೀಯ.
ಅದರಲ್ಲೇ ವಾಸ ಮಾಡ್ತಿದ್ದೆ ನಾನು.
ನಿನಗೆ ಅವ್ರು ಕಟ್ಸ್ಕೊಂಡಿರೋ ವ್ಯಕ್ತಿಗಳು ನಿನಗೆ ಗ್ರ್ಯಾಂಟ್ ಆಗಿ ಕೊಡ್ತೀನಿ ಅಂತ ಎರಡ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ದುಡ್ಡು ಇಸ್ಕೊಂಡಿದ್ದಾರೆ. ಅದೇ ನಿಮ್ಮ ಒಂದು ಕಂದಾಯ ಅಂತಂದು.
ಮನೆ ಹ್ಞೂ ಹ್ಞೂ ಮನೆಗಂದ ಅಂತ ಕಟ್ಸಿ ಕೊಡಿ ಕಟ್ಸ್ಕೊಂಡಾರೆ.
ಯಾವ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುತ್ತೆ ನಿಮ್ದು?
ರಿಸಿಪ್ಟ್ ಕೊಟ್ಟಾರ?
ಹಾಂ, ಇಲ್ಲೇ ಮಂಡಲ ಆಫೀಸ್ ಏನೇನು ಕೊಟ್ಟಿಲ್ಲ ನಾ.
ಇಲ್ಲ, ಇದೆ ಇಲ್ಲ.
ಓಡ್ರಿ ಅವ್ರು ನಮ್ಗೆ ಕೊಟ್ರು.
ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ರಿಸಿಪ್ಟ್ ಕೊಟ್ಟಿದ್ದಾರೆ ನಿನಗೆ.
ಹ್ಞೂ, ಸ್ಲಿಪ್ ಕೊಟ್ಟಾರ ಒಂದು.
ಸರಿ, ಅವನಿರೋ ವಾಸ ಸ್ಥಳಕ್ಕೆ ಅವನು ಕಂದಾಯ ಕಟ್ಟಿದ್ದಾನೆ. ಕಂದಾಯ ಕಟ್ಟಿದ್ಮೇಲೆ ನಿನ್ಗೆ ಗ್ರ್ಯಾಂಟ್ ಆಗಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ, ಆ ಪಿ ಡಿ ಒ, ಆ ಸೆಕ್ರೆಟರಿಗಳು, ಆ ವಿಲೇಜ್ ಅಕೌಂಟೆಂಟ್ಗಳು ಯಾರಿದ್ದಾರೋ ಅವ್ರು ಕರೆಸ್ಬಿಟ್ಟು
ಮನೆ ಕೆಡಿಸಿ.
ಈ ಥರ ಒಂದು ಮ ಈ ಥರ ಒಂದು ಮನೆ ಇತ್ತಣ ಅಂದು.
ನೀಟಾಗಿ ಮಾತಾಡಿದ್ರೆ
ಈಗ
ಆಯ್ತಣ್ಣ.
ಆಯ್ತು.
ಏನಾಗಿದೆ ಅಂದರೆ
ನಿಮ್ದು ಆಮೇಲೆ ಒಂದು ಆಯ್ತು, ನಿಮ್ದೊಂದು ನಿಮ್ದೊಂದು ಆಗಿ ಆಮೇಲೆ
ಅವ್ರು ಏನು ಮಾಡ್ರು, ಬಂದು ಹಿಂಸೆ ಮಾಡಿಬಿಟ್ರು.
ಹ್ಞೂ,
ಮನೆ ವಾಪಸ್ ಹೋಗುತ್ತೆ, ಮನೆ ವಾಪಸ್ ಹೋಗುತ್ತೆ, ಮನೆ ಕಡಿಕೆ ಮನೆ ಕಡಿಕೆ ಅಂದರು.
ಗ್ರ್ಯಾಂಟ್ ವಾಪಸ್ ಆಗುತ್ತೆ ಅಂತ.
ನಾನೇನು ಮಾಡಿದೆ, ಪಾಪ ಹೇಳಿದ್ರು ಅಂತ ಹೇಳಿ ಕಸ ಮನೆ ಕಡಿಕೆ ಕಡಿಕೆಂಬಿಟ್ಟು ಕೆಡ್ಕೆ ಅಂದಣ ಕೆಡ್ಕೆ.
ಚೆನ್ನಾಗಿದ್ದ ಮನೆ ಚೆನ್ನಾಗಿದ್ದ ಮನೆ ಕೆಡಿಸ್ಬಿಟ್ರು.
ಪಿ ಡಿ ಒ ನಂಬರ್ ಐತಾ?
ಹಾಂ, ಏ ಇಲ್ಲ,
ಪಿ ಡಿ ಒ ನಂಬರ್ ಐತಾ?
ಈ ಊರಿನ ಗ್ರಾಮ ಪಂಚಾಯತಿಯ ಪಿ ಡಿ ಒ ನಂಬರ್ ನಿಮ್ಮ ಹತ್ರ ಯಾರ ಹತ್ರ ಇದೆಯಾ? ಇಷ್ಟು ಜನಗಳ ಹತ್ರ
ಅಧ್ಯಕ್ಷರದಿತ್ತು.
ಪ್ರತಿಯೊಬ್ರು ಇಲ್ಲಿ ವಿ ಅಂತ ಇರ್ತಾರೆ, ಸೆಕ್ರೆಟರೀಸ್ ಅಂತ ಇರ್ತಾರೆ, ಅವ್ರ ಅಸಿಸ್ಟೆಂಟ್ ಅಂತ ಇರ್ತಾರೆ,
ಅಧ್ಯಕ್ಷರ ಹತ್ರ ಇದ್ರೆ ಕೊಡ್ರಿ, ಅವ್ರ ಹತ್ರ ಕೇಳೋಣ, ಅವ್ರ ಹತ್ರ ಇಸ್ಕೊಳ್ಳೋಣ.
ಅಧ್ಯಕ್ಷರ ನಂಬರ್ಗೆ ಫೋನ್ ಮಾಡ್ಕೊಡಪ್ಪ.
ಪಿ ಡಿ ಒ ಇರ್ತಾರೆ. ನೋಡಿ, ಇಷ್ಟು ಜನಗಳಲ್ಲಿ ಯಾರ್ದಾದ್ರೂ ಒಬ್ರು ಗ್ರಾಮ ಪಂಚಾಯತಿ ನಂಬರ್ಗಳು ಹಲವಾರು ಒಬ್ಬರ ಹತ್ರ ಇರ್ಬೇಕದು.
ಅಣ್ಣ, ಈಗ ಒಂದು ಲೆಕ್ಕಾಚಾರದಲ್ಲಿ ಸರ್, ಒಂದು ಮನೆ ಲೆಕ್ಕಾಚಾರದಲ್ಲಿ ಮನೆ ಇದು ಇದು ಕ್ಯಾಶ್ ಇನ್ಕಮ್ ಕೊಡ್ತಾರಲ್ಲ, ಗ್ರಾಂಟ್ ಇದು ಕೊಡ್ತಾರಣ್ಣ, ಕ್ಯಾಶ್ ಇನ್ಕಮ್ ಸರಿ ಐತೆ, ಅದು ಸರಿ ಐತೆ, ಸರಿ ಐತೆ ಅಂತ ಮಾರ್ಷಮ್ ಅಂತ ಕೊಡ್ತಾರಲ್ಲ, ಎಷ್ಟು ಸಲ ಕೊಡ್ಬೋದು ಮಂಡಲ ಆಫೀಸಿಗೆ ಕೊಟ್ರೆ?
ಒಂದು ಸರಿ ಕೊಡ್ತಾರೆ.
ಹಾಂ, ಒಂದು ಹತ್ತು ಸಾವಿರ ಸಲ ಕೊಟ್ಟಿ ನಾನು. ಇವ್.
ಸರ್, ಒಂದ್ ನಿಮಿಷ ಹೇಳಮ್ಮ, ಹೇಳಿ.
ನಗ್ಬೇಡ್ರಿ, ಹೇಳ್ರಮ್ಮ.
ನಗ್ಬಾರ್ದು.
ನಮಗೆ ನಡ್ಕೊಂಡು ಹೋಗಕ್ಕೆ ತೊಂದರೆ ಆಕೈತೆ. ಬಸ್ ಇಲ್ಲ, ಅಲ್ಲಿ ಗಂಡು ಮಕ್ಕಳು ಎಲ್ಲ ನಿಂತಿರ್ತಾರೆ, ಒಂಥರ ನೋಡ್ತಾರೆ, ಹೋಗಕ್ಕೆಲ್ಲ ತೊಂದರೆ ಆಗ್ತತೆ, ಚುಡಾಯಿಸ್ತಾರೆ, ಹಂಗೆ ಕಟ್ ಬೇರೆ ದೃಷ್ಟಿಯಿಂದ ನೋಡ್ತಾರೆ ಗಂಡು ಮಕ್ಕಳೆಲ್ಲ. ಹೋಗಕ್ಕಾರ ಅಡ್ಡಡ್ಡ ಬರ್ತಾರೆ.
ಹೌದಾ? ಈಗ ನೀವು ಹೇಳು. ಸರಿ, ಮತ್ತೆ ಬೇರೆ ಏನು ಸಮಸ್ಯೆ ಐತೆ?
ಮೆಕ್ಕೆಜೋಳ ಒಳಗಿದ್ರು ಎದುರ್ಕೊಂಡು.
ಹಾ,
ಎಷ್ಟು ಕಿಲೋಮೀಟರ್ ಈಗ ಬಸ್ ಈಗ ನಡ್ಕೊಂಡು ಹೋಗ್ತಾರಮ್ಮ ಸ್ಕೂಲಿಗೆ? ಮೂರು ಕಿಲೋಮೀಟರ್.
ನಾವೇ ಹೋಗಿ ಒಂದ್ ಪಟ ಬಸ್ ಸ್ಟ್ರೈಕ್ ಮಾಡಿ ನಿಲ್ಸಿದ್ವಿ, ಎರಡು ಬಸ್ ನಿಲ್ಸಿದ್ವಿ.
ನೀವು ಸಪೋರ್ಟ್ ಕೊಟ್ಟರೆ ಮತ್ತೆ ನಾಳೆ ಸ್ಟ್ರೈಕ್ ಮಾಡಿ ನಿಲ್ತೀವಿ ನೀವು ಬಂದು.
ಪೇಪರಲ್ಲಿ ವಿಷಯ ಬಂದೈತೆ, ಯಾರು ತಲೆ ಕೆಡ್ಸ್ಕೊಂಡಿಲ್ಲ.
ಏ, ಇದು ನನ್ನ ಫೋನ್ ಎಲ್ಲ ತಪ್ಪಿ ಚಾರ್ಜ್ ಇಟ್ರದ ಹಾಂ ನನ್ನ ಫೋನ್.
ನಾವು ಅರ್ಜಿ ಕೊಟ್ಟಿದ್ವಿ, ಅದನ್ನ ಮರ್ಚಿ ಡಸ್ಟ್ಬಿನ್ ಹಾಕಿದ್ದಾರೆ.
ಡಸ್ಟ್ಬಿನ್ ಹಾಕಿದ್ದೆ ಯಾರಮ್ಮ?
ವಿಡಿಯೋ.
ಇಲ್ಲ. ಎಷ್ಟು ದಿನದಿಂದ ಕೊಟ್ಟಿದ್ರಿ ನೀವು?
ನಾವು
ನೋಡಿ, ಈಗೆಲ್ಲ ನೀವು ಹೋಗಿ ಬಂದಿದ್ದೀರಾ, ಹೇಳ್ತೇನೆ, ನಿಮ್ಮೆಲ್ಲ ಕುಂದುಕೊರತೆಗಳು ನೀವೇ ಹೇಳಿದಾರ, ನಿಮ್ಮ ಬಾಯಲ್ಲೇ ಹೇಳಿದಾರ. ಪ್ರತಿ ಒಂದಕ್ಕೂ ಉತ್ತರ ನಿಮ್ಮಲ್ಲೇ ಇದೆ, ಆಯ್ತಾ? ಒಂದು ಸ್ಥಿರವಾದ ನಾಯಕ ಬರ್ತಾ ಇಲ್ಲ ಇಲ್ಲಿದ್ದ, ಹೌದಾ?
ಎಲ್ಲರೂ ಗೌರ್ಮೆಂಟ್ ಶಾಲೆಗೆ ಹೌದು.
ಸ್ಥಿರವಾದ ನಾಯಕತ್ವ ಇಲ್ಲ, ಅಧ್ಯಕ್ಷರು ಸರಿ ಇಲ್ಲ, ವಾರ್ಡ್ ಮೆಂಬರ್ ಸರಿ ಇಲ್ಲ, ಪಿ ಡಿ ಒ ವಿಚಾರಣೆಗೆ ಬರ್ತಾ ಇಲ್ಲ. ಹಾಗಾಗಿ ಸಂಘಟನೆ ಬಂದಿದೆ ನಿಮ್ಮ ಹತ್ರ. ಆ ಸಂಘಟನೆ ವಕ್ತಾರ ಇದ್ದಾರೆ ಇಲ್ಲಿ. ಸಂಘಟನೆ ಬೆಳ್ಸಕ್ಕೋಸ್ಕರ ನಾವು ಬರ್ತಾ ಇದೀವಿ. ಪ್ರತಿ ಗ್ರಾಮಗಳಿಗೆಲ್ಲ ಭೇಟಿ ಕೊಡ್ತಾ ಇದೀವಿ ನಾವು. ನಮ್ದು ಏನಪ್ಪಾ, ನಮ್ದೊಂದು ತೇರಿ ಇರ್ತೈತಿ. ನಮ್ಮ ಸಂಘಟನೆ ನಾವು ಬೆಳೆಸ್ಬೇಕಂದ್ರೆ ನೀವು ನಮಗೆ ಸಹಕಾರ ಕೊಡ್ಬೇಕು. ಆ ಸಹಕಾರ ನಿಮ್ಮ ಹತ್ರ ಇದ್ರೆ ಮಾತ್ರ ನಿಮ್ ಜೊತೆ ನಾವು ಬರ್ತೀವಿ. ಸಹಕಾರ ಇಲ್ದಲೆ ಯಾವುದೇ ರೀತಿ ನಾವು ಕೈ ಕೊಡಕ್ ಆಗಲ್ಲ ನಿಮ್ಗೆ.
ಸರಿ ಸರ್, ಆಯ್ತು.
ಅರ್ಥ ಆಯ್ತಾ ನಿಮ್ಗೆಲ್ಲ ಬ್ರದರ್ಸ್?
ಹಾಗಾದ್ರೆ ನಿಮ್ಮ ನಿಮ್ಮ ಮಕ್ಕಳ ಅಂತ ತಿಳ್ಕೊಂಡು ನೀವು ನಾಳೆನ ನಿಮ್ಗೆ ಸ್ಟ್ರೈಕ್ ಮಾಡಕ್ ಸಪೋರ್ಟ್ ಕೊಡಿ, ನೀವು ಬರಿ ಮುಂದೆ, ನಾವು ನಿಲ್ತೀವಿ ಬಸ್ಸು. ಸರ್ ಸರ್ ಒಂದು ಸರ್ ಬಸ್ ಬರಕ್ಕೆ ನಾಳೆ ನಾನು ನೀವು ಮುಂದೆ ಬನ್ನಿ, ನಾವು ಹುಡುಗರೆಲ್ಲ ಸೇರ್ಕೊಂಡು ನಾವು ಬರ್ತೀವಿ.
ನಮ್ಮೂರಿಂದ
ಮತ್ತೆ ರೋಡ್ ಕ್ಲೀನ್ ಮಾಡ್ಸಕ್ಕೆ ಹೇಳಿದ್ವಿ ನಾವು.
ನಮ್ಮೂರಿಂದ ಎಲ್ಲ ಪ್ರತಿಯೊಂದು ಎಲ್ಲ ನಮ್ ಮೇನ್ ಬಸ್
ರೋಡ್ ಕ್ಲೀನ್
ಆಮೇಲೆ ಇಲ್ಲಿ ಒಂದು ಮೇಜರ್ ಸಮಸ್ಯೆ ಏನಾಗಿದೆ ಅಂದ್ರೆ, ಇಲ್ಲಿ ಶಾಲಾ ಮಕ್ಕಳು ಸ್ಕೂಲ್ಗೆ ಹೋಗೋ ಸಂದರ್ಭದಲ್ಲಿ ಅವ್ರಿಗೆ ಒಂಥರ ಕಾಡು ಪ್ರದೇಶ ಇದ್ದಂಗಿದೆ ಇಲ್ಲಿ ಅವರಿಗೆ.
ಒಂದ್ ನಿಮಿಷ ಅಧ್ಯಕ್ಷರ, ಒಂದ್ ನಿಮಿಷ ಈ ಕಡೆ ನೋಡ್ರಪ್ಪ ಎಲ್ಲಾರು. ಈಗ ಒಬ್ರಿಗೆ ನ್ಯಾಯಾಧೀಶರಿಗೆ ಫೋನ್ ಮಾಡ್ತೀನಿ.
ಸರ್ ಬನ್ನಿ ಯಾರು.